ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದೇನಪ್ಪ ಅಂದರೆ ಕರಾವಳಿ ರೈಲ್ವೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿವೆ. ಇಲ್ಲಿ ಸುಮಾರು 756 ಖಾಲಿ ಹುದ್ದೆಗಳಿವೆ. 10th ಮತ್ತು ITI pass ಆದರೆ ಅಪ್ಲೈ ಮಾಡಬಹುದಾಗಿದೆ. ಇದೊಂದು ನೇರ ನೇಮಕಾತಿಯಾಗಿದೆ. ಯಾವುದೇ ರೀತಿ ಎಕ್ಸಾಮ್ ಇಲ್ಲ, ಏನಿಲ್ಲ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಅದು East Coast Railway ಅಂತ ಕೊಟ್ಟಿದ್ದಾರೆ. ಅಂದರೆ ಕರಾವಳಿ ರೈಲ್ವೆ, ಕರಾವಳಿ ಪೂರ್ವ ರೈಲ್ವೆ ಆಗಿದೆ. ಇಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ SLC ಮತ್ತು ITI pass ಬಗ್ಗೆ. ಇವಾಗ ಅಫಿಷಿಯಲ್ ವೆಬ್ಸೈಟ್ ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದು ಅದಕ್ಕೆ ಮುಂಚೆ ಸಣ್ಣ ಮಾಹಿತಿ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ತಿರೋದು East Coast Railway apprentice ನೇಮಕಾತಿ 2022 ಅಂತೇಳಿ. ಇಲ್ಲಿ 756 ಅಪ್ರೆಂಟಿಸ್ ಹುದ್ದೆಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ. ಅದು ಎಷ್ಟು ಪೋಸ್ಟ್ ಯಾವ ರೀತಿ ನೋಡೋಣ ಇವಾಗ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಈಸ್ಟ್ ಕೋಸ್ಟ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, East Coast Railway apprentice online form 2022, post ಆದ ದಿನಾಂಕ 11/2/2022 ಆಗಿದೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ ಬಂದು 756 ಖಾಲಿ ಹುದ್ದೆಗಳಾಗಿವೆ. ಫ್ರೆಂಡ್ಸ್, ಇಲ್ಲಿ ಅರ್ಜಿ ಶುಲ್ಕ ನೋಡಬೇಕಂದ್ರೆ ಅರ್ಜಿ ಶುಲ್ಕ ಬಂದುಬಿಟ್ಟು ಇತರೆ ಅಭ್ಯರ್ಥಿಗಳಿಗೆ ಒಂದು 100 ರೂಪಾಯಿ ಇದೆ. ಹಾಗೂ ST ST sorry SC ST PWD ಹಾಗೂ ಮಹಿಳೆಯರಿಗೆ ಯಾವುದೇ ರೀತಿ ಫೀಸ್ ಇಲ್ಲ, ಅವರು ಉಚಿತವಾಗಿ ಅಪ್ಲೈ ಮಾಡ್ಬೋದು. ಇದು ಪಾವತಿ ಮಾಡುವ ವಿಧಾನ ಆನ್ಲೈನ್ ಮುಖಾಂತರ ಆಗಿದೆ. ಆನ್ಲೈನ್ ಮುಖಾಂತರ debit card, credit card, internet banking ಮುಖಾಂತರ ಅಥವಾ ಇ ವ್ಯಾಲೆಟ್ ಮುಖಾಂತರ ನೀವು ಪೇ ಮಾಡ್ಬೋದಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡಬೇಕಂದ್ರೆ ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ 8/2/2022 ಆರಂಭವಾಗಿದೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 7/3/2021 ಆಗಿದೆ. ಓಕೆನಾ ಫ್ರೆಂಡ್ಸ್, ಇಲ್ಲಿ ವಯಸ್ಸಿನ ಮಿತಿ ನೋಡಬೇಕಾದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವಯಸ್ಸಿನ ಮಿತಿ 7/3/2022 ಅಂತ ಕೊಟ್ಟಿದ್ದಾರೆ. ಕನಿಷ್ಠ ವಯಸ್ಸಿನ ಮಿತಿ 15 ವರ್ಷ ಆಗಿರಬೇಕು. ಗರಿಷ್ಠ ವಯಸ್ಸು 24 ವರ್ಷದ ಒಳಗಡೆ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಅದನ್ನು ನೀವು PDF ಅಲ್ಲಿ ನೋಡ್ಕೋಬೋದು ಯಾವ ರೀತಿ ಇದೆ ಅಂತ. ನೆಕ್ಸ್ಟು ವಿದ್ಯಾರ್ಹತೆ ಯಾವ ರೀತಿ ಇದೆ ಅಂದರೆ ಫ್ರೆಂಡ್ಸ್, ಇಲ್ಲಿ ವಿದ್ಯಾರ್ಹತೆ ಬಂದ್ಬಿಟ್ಟು ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿಯಿಂದ ಕನಿಷ್ಠ 50 ಅಂಕಗಳೊಂದಿಗೆ 10ನೇ ತರಗತಿ ಪರೀಕ್ಷೆ ಅಥವಾ ಅದಕ್ಕೆ ಸಮನಾದ 10+2 ಪರೀಕ್ಷಾ ವ್ಯವಸ್ಥೆಯಲ್ಲಿ ಅಡಿಯಲ್ಲಿನ ಹೊಂದಿರಬೇಕು ಕೊಟ್ಟಿದ್ದಾರೆ. ಅಂದರೆ 10th ಮುಗಿಸಿ NCVT SCVT ಅಂದರೆ ITI pass ಅವರು ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಹುದ್ದೆಗಳ ವಿವರ ಯಾವ ರೀತಿ ಅಂತ ನೋಡೋಣ ಇವಾಗ. ಫ್ರೆಂಡ್ಸ್, ಹುದ್ದೆ ವಿವರ ಬಂದ್ಬಿಟ್ಟು ಇದೊಂದು ಅಪ್ರೆಂಟಿಸ್ ಹುದ್ದೆ ಆಗಿದೆ.
ಅಪ್ರೆಂಟಿಸ್ ಹುದ್ದೆ ಇದೆ ರೈಲ್ವೆಯಲ್ಲಿ. ಘಟಕದ ಹೆಸರು ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಒಟ್ಟು ಹುದ್ದೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಫಸ್ಟ್ ಒನ್ನು ಕ್ಯಾರೇಜ್ ರಿಪೇರಿ ಕಾರ್ಯಾಗಾರ ಮಂಚೇಶ್ವರ ಭುವನೇಶ್ವರ ಕೊಟ್ಟಿದ್ದಾರೆ. ಇಲ್ಲಿ 190 ಖಾಲಿ ಹುದ್ದೆಗಳಿವೆ. ಆಮೇಲೆ ಖುರ್ದಾ ರಸ್ತೆ ವಿಭಾಗದಲ್ಲಿ 237 ಖಾಲಿ ಹುದ್ದೆಗಳಾಗಿವೆ. ವಾಲ್ಟರ್ ವಿಭಾಗದಲ್ಲಿ 263 ಖಾಲಿ ಹುದ್ದೆಯಾಗಿವೆ. ಸಂಬಲ್ಪುರ್ ವಿಭಾಗದಲ್ಲಿ 66 ಖಾಲಿ ಹುದ್ದೆಗಳಾಗಿವೆ. ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟದ್ದ ಇನ್ಫಾರ್ಮೇಷನ್ನು ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ. ಇಲ್ಲಿ ಇದು ಫಸ್ಟನ್ನು ಅರ್ಜಿ ಹಾಕೋಕ್ಕಿಂತ ಮುಂಚೆ ಇದನ್ನು ಮಾಡ್ಕೋಬೇಕಾಗುತ್ತೆ, ರಿಜಿಸ್ಟ್ರೇಷನು ಮಾಡಿ ಆಮೇಲೆ ಲಾಗಿನ್ ಆಗಬೇಕಾಗುತ್ತೆ. ಆಮೇಲೆ ಅಧಿಸೂಚನೆಯನ್ನು ವಿಡಿಯೋಗಳ ಲಿಂಕಲ್ಲಿ ಕೊಟ್ಟಿದ್ದೀನಿ ಹಾಗೂ ವೆಬ್ಸೈಟನ್ನು ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ. ಅಲ್ಲಿ ನೀವು ನೇರವಾಗಿ ತೆಗೆದು ಅಪ್ಲೈ ಮಾಡ್ಬೋದು. ಇವಾಗ ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಯಾವ ರೀತಿ ಶಾರ್ಟಾಗಿ ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ ಫ್ರೆಂಡ್ಸ್. ಇದು ಆಫೀಸಲ್ಲಿ ಕಡೆ ಬಂದಂಥ ಶಾರ್ಟ್ ಇನ್ಫಾರ್ಮೇಷನ್ ಆಗಿದೆ. ಅಂದರೆ ಇದು PDF file ಇದೆ. ಈಸ್ಟ್ ಕೋಸ್ಟ್ ರೈಲ್ವೆಯಿಂದ ಕೊಟ್ಟಿದ್ದಾರೆ. Railway recruitment Cell ಭುವನೇಶ್ವರ ಕೊಟ್ಟಿದ್ದಾರೆ. ಇಲ್ಲಿ ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಹಾಕುವ ದಿನಾಂಕ 8/2/2022ರಿಂದ 7/3/2022ರವರೆಗೆ ಇದೆ. PDF ಫೈಲ್ನ ವಿಡಿಯೋಗಳ ಲಿಂಕಲ್ಲಿ ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನಿಗೆ ಅಲ್ಲಿ ನೀವು ಪಡ್ಕೋಬೋದು. ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಒಂದ್ಸಾರಿ ಸರಿಯಾಗಿ ಚೆಕ್ ಮಾಡ್ಕೊಂಡು ಓದ್ಕೊಳ್ಳಿ ಇದನ್ನು. ಇಲ್ಲಿ ಎಲ್ಲೆಲ್ಲಿ ಪೋಸ್ಟ್ಗಳಿಂದ ಕ್ಲಿಯರ್ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. 190, 237, 263, 66, ಟೋಟಲ್ ಬಂದುಬಿಟ್ಟು 756 ಪೋಸ್ಟ್ ಆಗಿವೆ. ಆ ಡಿವಿಷನ್ ವೈಸಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲವನ್ನು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಕಾಸ್ಟ್ ವೈಸು ಇಲ್ಲಿ ಅವರ ಆಯಾ ಸಂಬಂಧಪಟ್ಟಂಥ ಟ್ರೇಡ್ ಕೊಟ್ಟಿದ್ದಾರೆ. Fitter, welder, electrician, machinist, AC mechanic, wireman, carpenter, sheet metal worker, painter, mechanical WM ಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಓದ್ಕೊಳ್ಳಿ. ಎಲ್ಲ ಕಾಸ್ಟ್ ವೈಸ್ ಕ್ಲಿಯರ್ ಕೊಟ್ಟಿದ್ದಾರೆ ಏನಂತ ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಆಯಾ ಡಿವಿಷನ್ ವೈಸ್ ಕೊಟ್ಟಿದ್ದಾರೆ ಎಲ್ಲೆಲ್ಲಿದೆ ಅಂತ. ಇದು ಒಂದು ಡಿವಿಷನ್ ಬೇರೆ ಆಗಿದೆ, ನೆಕ್ಸ್ಟ್ ಇದೊಂದು ಡಿವಿಷನ್ ಬೇರೆ ಆಗಿದೆ. ಈ ರೀತಿ ಎಲ್ಲವನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇಲ್ಲಿ ಓದ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ರೀತಿ ಮಾಹಿತಿ ಇದಕ್ಕಿಂತ ಮುಂಚೆ ಒಂದು ರಿಜಿಸ್ಟರ್ ಮಾಡೋದು ಯಾರು ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದು ರಿಜಿಸ್ಟ್ರೇಷನ್ ಫಾರ್ಮ್ ಆಗಿದೆ. ನೋಡ್ತು, ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಂಟ್ಯಾಕ್ಟರ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೀವು ಯಾವ ರೀತಿ ರಿಜಿಸ್ಟರ್ ಮಾಡಬೇಕಂತ ಶಾರ್ಟಾಗಿ ಹೇಳ್ತೀನಿ. Complete name as per matric SLC marks ಕಾರ್ಡ್ನಲ್ಲಿ ಇರೋ ರೀತಿಯಲ್ಲಿ ನಿಮ್ಮ ನೇಮನ್ನು ಫಿಲಪ್ ಮಾಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಮೊಬೈಲ್ ನಂಬರ್ ಕೂಡ ಎಂಟ್ರಿ ಮಾಡಬೇಕಾಗುತ್ತೆ, ಇಮೇಲ್ ಹಾಕಬೇಕಾಗುತ್ತೆ, date of birth, father name, mother name. ಆಮೇಲೆ ಇಲ್ಲಿ ಬಾಡಿಲಿ ಇರ್ತಕ್ಕಂಥ ಐಡೆಂಟಿಫಿಕೇಷನ್ ಮಾರ್ಕ್ ಕೇಳ್ತಾರೆ. ಇಲ್ಲಿ ಮಾರ್ಕ್ ಹಾಕಬೇಕಾಗುತ್ತೆ ಎರಡು ಮಾರ್ಕನ್ನು. ಆಮೇಲೆ ಇಲ್ಲಿ ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡಲ್ಲಿ ಇರ್ತಕ್ಕಂಥ ಅಡ್ರೆಸ್ಸನ್ನು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟೇಟು, ಆಮೇಲೆ district, post office, post office PS, landmark ಎಲ್ಲವನ್ನು ಫಿಲಪ್ ಮಾಡಿ. ಇಲ್ಲಿ ಫಿಲಪ್ ಮಾಡಿದ ನಂತರ ರಿಜಿಸ್ಟ್ರೇಷನ್ ಆಗುತ್ತೆ. ಇದಕ್ಕೊಂದು ಯೂಸರ್ ID password ಕೊಡ್ತಾರೆ ನಿಮಗವರು. ಇಲ್ಲಿ ಕೊಟ್ಟಿದ್ದಾರೆ ಏನಂತ, ಎಸ್ ಇದ್ರೆ ನಿಮ್ಮ ಎರಡು ಅಡ್ರೆಸ್ ಸೇಮ್ ಇದ್ರೆ ಎಸ್ ಅಂತ ಹಾಕಿ, ಅದು ಕೆಳಗಡೆ ಸೇಮ್ ಬರುತ್ತೆ ಇಲ್ಲಿ. ಆಮೇಲೆ ಆಧಾರ್ ನಂಬರ್ ಕೇಳ್ತಾರೆ ಇಲ್ಲಿ. ಆಮೇಲೆ ಜೆಂಡರ್ ಸೆಲೆಕ್ಟ್ ಮಾಡಬೇಕು, ಮಟೀರಿಯಲ್ ಸ್ಟೇಟಸು, ಕೆಟಗರಿ ಯಾವುದಂತ, ಸೆಲೆಕ್ಟ್ ರೀಸನ್ನು. ಆಮೇಲೆ do you belong the ex serviceman ಕೇಳ್ತಾರೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಆಮೇಲೆ ಇಲ್ಲಿ ಡಿಸಬಿಲಿಟಿ ಕೇಳಿದ್ದಾರೆ, ಅವ್ರದ್ದು ಎಸ್ ಇದ್ರೆ ಎಸ್ ಹಾಕಿ, ಅಥವಾ ನೋ ಇದ್ರೆ ನೋ ಹಾಕಿ.
ಇಲ್ಲಿ ಕೆಳಗಡೆ ಯೂನಿಟ್ಗಳಿದ್ದಾರೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಡೀಟೇಲ್ಸ್ ಆಫ್ ಎಜುಕೇಷನ್ ಕೇಳಿದ್ದಾರೆ. ಇಲ್ಲಿ ಯಾವ ಎಜುಕೇಷನ್ ಆಗಿದೆ ಅದನ್ನಂತ ಕ್ಲಿಯರ್ ಹಾಕಬೇಕಾಗತ್ತೆ, ಇಲ್ಲಿ ಹಾಕಬೇಕು ಅದನ್ನು. SSLC ಆಗಿರಲಿ, SSLC ಪಾಸಾದ board name, passing year, roll number, certificate number, total marks, ಆಮೇಲೆ ಆಬ್ಟೈನ್ ಮಾರ್ಕ್ಸು, ಗ್ರೇಡು, ಆಮೇಲೆ ಪರ್ಸೆಂಟೇಜ್ ಹಾಕಬೇಕಾಗತ್ತೆ. ಅದೇ ರೀತಿಯಲ್ಲಿ ಎಕ್ಸಾಮ್ ಕೊಟ್ಟಿದ್ದಾರೆ. ITI ಆದವ್ರದ್ದು ITI board name, passing year, roll number, certificate name number, ಆಮೇಲೆ ಮಾರ್ಕ್ಸು, ಅಪ್ಟೈನ್ ಮಾರ್ಕ್ಸು, ಇಲ್ಲಿ ಗ್ರೇಡು, ಆಮೇಲೆ ಇಲ್ಲಿ ಅಗ್ರಿಗೇಟ್ ಕೇಳಿದ್ದಾರೆ, ಹಾಕಬೇಕಾಗುತ್ತೆ. ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮದು ರಿಜಿಸ್ಟ್ರೇಷನ್ ಸಬ್ಮಿಟ್ ಆಗುತ್ತೆ. ಆಮೇಲೆ ಒಂದು ಪ್ರಿಂಟ್ ತಗೋಬೋದು. ಓಕೆನಾ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.